ANMR ನ್ಯೂಸ್ಗೆ ಸ್ವಾಗತ. ಲೋಕ ಕಲ್ಯಾಣಕ್ಕಾಗಿ ಬ್ರಾಹ್ಮಣ ಸಂಘ ಹಮ್ಮಿಕೊಂಡಿದ್ದ ಅರುಣಹೋಮ ಅದ್ದೂರಿಯಾಗಿ ನೆರವೇರಿತು. ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಅರುಣಹೋಮದ ಪ್ರಯುಕ್ತ ಎರಡನೇ ದಿನವಾದ ಭಾನುವಾರದಂದು ವೇದ ಬ್ರಹ್ಮ ಶ್ರೀ CS ಅನಂತಾಚಾರವರ ವೇದಿಕೆಯ ಯಾಗಶಾಲೆಯಲ್ಲಿ ಸ್ಥಾಪಿಸಿದ್ದ ಅಗ್ನಿಗುಂಡದ ಯಾಗ ಮಂಟಪದಲ್ಲಿ ಅರುಣಹೋಮ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಬೆಳಗ್ಗೆ ಗುರು ಪ್ರಾರ್ಥನೆ, ಗಣಪತಿ ಪೂಜೆ, ಪ್ರಸನ್ನಾರ್ಘ ದೇವತಾ ಪೂಜೆ, ಅರುಣ ಪೂಜೆ, ಶ್ರೀ ಛಾಯಾ ಉಷಾ ಸಂಜ್ಞಾ ಸಮೇತ ಶ್ರೀ ಸೂರ್ಯನಾರಾಯಣ ಪೂಜೆ, ತ್ರಿಚಕಲ್ಪ ವಿಧಾನ, ಅರುಣ ಆದಿತ್ಯ ಹೃದಯ ಸೂರ್ಯಾಷ್ಟಕ ಪುರಸ್ಕಾರ, ಸೂರ್ಯ ನಮಸ್ಕಾರಗಳು, ನಂತರ ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ನಕ್ಷತ್ರ ಹೋಮ, ಸುದರ್ಶನ ಹೋಮ, ಪರ್ಜನ್ಯ ಹೋಮ, ನಂತರ ಅರುಣ ಹೋಮ ಪೂರ್ಣಾಹುತಿಯೊಂದಿಗೆ ಅಂತ್ಯಗೊಂಡಿತು. ತಾಲೂಕು ಬ್ರಾಹ್ಮಣ ಮಹಾಸಭಾದಿಂದ ದಕ್ಷಿಣಮಾಯನ ಶೃಂಗೇರಿ ಶ್ರೀ ಶಾರದಾ ಪೀಠಾಧೀಶ್ವರರಾದ ಉಭಯ ಜಗದ್ಗುರುಗಳು ದಿವ್ಯಾನುಗ್ರಹದೊಂದಿಗೆ ಹಾಗೂ ಉಡುಪಿ ಪಲಿಮಾರು ಮಠಾಧೀಶ್ವರರು ಹಾಗೂ ಚಿಂತಾಮಣಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಶ್ರೀ ಶ್ರೀ ವಿದ್ಯಾಧೀಶ ತೀರ್ಥರ ಇವರ ಕೃಪಾಶೀರ್ವಾದದೊಂದಿಗೆ ಪೂಜ್ಯ ವೇದ ಬ್ರಹ್ಮಶ್ರೀ ಲಕ್ಷ್ಮಣ್ ಶರ್ಮಾರವರ ಘನಪಾಠಿಗಳು ಬೆಂಗಳೂರು ಹಾಗೂ ವೇದ ಬ್ರಹ್ಮ ಶ್ರೀ VR Ramesh Sharma ಚಿಂತಾಮಣಿರವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಅರುಣಹೋಮ ಕಾರ್ಯಕ್ರಮ ನೆರೆದಿದ್ದ ಋತ್ವಿಕರ ತಂಡದ ವಿವಿಧ ವೇದ ಘೋಷಣೆ, ಹೋಮ ಹವನದೊಂದಿಗೆ ಪೂರ್ಣಾಹುತಿ, ನಂತರ ಮಹಾಮಂಗಳಾರತಿ ನೆರವೇರಿಸುವ ಮೂಲಕ ಅದ್ಧೂರಿಯಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಚಿಂತಾಮಣಿ ನಿವಾಸಿ, ಹಾಲಿ ಬೆಂಗಳೂರಿನ ಹೈಕೋರ್ಟ್ನ ವಕೀಲ BR ವಿಶ್ವನಾಥ್ರವರು ಮಾತನಾಡಿ, ಅರುಣ ಪಾರಾಯಣ ಹೋಮವು ಆರೋಗ್ಯದ ಸಮಸ್ಯೆಗಳನ್ನು ನಿಯಂತ್ರಿಸುತ್ತದೆ ಮತ್ತು ದೀರ್ಘಾಯುಷ್ಯವನ್ನು ಹೊಂದಲು ರೋಗ ನಿರೋಧಕ ಶಕ್ತಿಯನ್ನು ನೀಡುತ್ತದೆ ಎಂದರು. ಅರುಣ ಪಾರಾಯಣ ಹೋಮದ ಮೂಲಕ ಅರುಣ ದೇವರನ್ನು ಪೂಜಿಸುವುದರಿಂದ ಆರೋಗ್ಯ ಮತ್ತು ಐಶ್ವರ್ಯ ಎರಡೂ ಲಭಿಸುತ್ತದೆ. ಆರೋಗ್ಯವಂತ ಮತ್ತು ರೋಗಮುಕ್ತ ಜೀವನಕ್ಕಾಗಿ ಅರುಣ ಹೋಮ ಉತ್ತಮ ಆಯ್ಕೆ ಎಂದ ಅವರು, ದಂಪತಿಗಳು ಅರುಣ ಪಾರಾಯಣ ಹೋಮವನ್ನು ಮಾಡಿದರೆ ತಮ್ಮ ಮಕ್ಕಳ ಆರೋಗ್ಯವನ್ನು ಉತ್ತಮಪಡಿಸಿಕೊಳ್ಳಬಹುದು ಎಂದರು. ಇನ್ನು ಬ್ರಾಹ್ಮಣರ ಸಂಘದ ಅಧ್ಯಕ್ಷ N ಕೃಷ್ಣರವರು ಮಾತನಾಡಿ, ಕಳೆದೆರಡು ದಿನಗಳಿಂದ ಹಮ್ಮಿಕೊಂಡಿದ್ದ ಅರುಣಹೋಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಚಿಂತಾಮಣಿ ಬ್ರಾಹ್ಮಣ ಸಮಾಜದ ಎಲ್ಲರಿಗೂ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಋತ್ವಿಕರ ತಂಡಕ್ಕೆ, ಇತರರಿಗೆ ಕೃತಜ್ಞತೆ ಸಹ ಸಲ್ಲಿಸಿದರು. ಇನ್ನು 2 ದಿನಗಳ ಕಾಲ ಹಮ್ಮಿಕೊಂಡಿದ್ದ ಅರುಣಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ಅನ್ನದಾನ ಸೇವೆಯನ್ನು ಸಹ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ಮತ್ತು ಜಿಲ್ಲಾ ಬ್ರಾಹ್ಮಣ ಸಂಘದ ಹಲವಾರು ಪದಾಧಿಕಾರಿಗಳು ಭಾಗವಹಿಸಿದರು. ಅವರೆಲ್ಲರನ್ನು ಚಿಂತಾಮಣಿ ಬ್ರಾಹ್ಮಣ ಸಂಘದಿಂದ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು.
ఏకచక్రమేకధురం गतिं विभो स्वाहा न रिष्यति न व्यथते
नास्याक्षो यापसज्जति
यक्षे त्रिगुंशत्या च तिसृभिश्च वहते त्रिगुंशता च नियुद्भिर्वायविहतानि मुञ्च स्वाहा। आतनुष्व प्रतनुष्व उद्धमाधमसन्धमा आदित्ये चन्द्रवर्णानाम् गर्भमाधीहि यः पुमान् स्वाहा। इतः सिक्तगुं सूर्यगतम् चन्द्रमसेन सङ्कृधि वारादञ्जनयाग्रेऽग्निम् य एको रुद्र उच्यते स्वाहा। असङ्ख्याताः सहस्राणि स्मर्यते न च दृश्यते एवमेतन्निबोधत स्वाहा। आमन्त्रेणिन्द्रहरिभिः याहि मयूररोमभिः मा त्वा केचिन्निये मुरिन्नभासिनः रथन्वे पता इहि स्वाहा। मामन्द्रैरिन्द्रहरिभिः यामि मयूररोमभिः मा केचिन्निये मुरिन्नभासिनः निधन्वे पता इमि स्वाहा। अणुभिश्च महद्भिश्च निखस्वैरसमागतैः कालैर्हरित्वमापन्नैः इन्द्रायाहि सहस्रयुक् स्वाहा। अग्निर्विभ्राट्टिवसनः वायुश्वेतसि कद्रुकः संवत्सरो विषुवर्णैः नित्यास्तेऽनुचरास्तव स्वाहा। सुब्रह्मण्योगुं सुब्रह्मण्योगुं सुब्रह्मण्यो इन्द्रागच्छ हरिवागच्छ मेधादिते मेषवृषणस्वस्य मेने गौरावस्कन्दिन्न हल्याजैदार कौशिकब्राह्मण गौतम ब्रुवाण स्वाहा। अरुणाश्वा इहागताः वसवः पृथिवीक्षितः अष्टौ दिग्वाससोऽव्ययः अग्निश्च जातवेदाश्च स्वाहा।
पादायामा पशूनां मामम प्राणादादायास्तङ्गा स्वाहा। असौ य आपूर्यते स सर्वेषां भूतानां प्राणैरापूर्यते। मामे प्रजायामा पशूनां
मा मम प्राणैरापूरिष्ठा स्वाहा।
असव्यो भक्षीयते स सर्वेषां भूतानां प्राणैरपक्षीयते। मामे प्रजायामा पशूनां
मा मम प्राणैरपक्षेष्ठा स्वाहा।
अमूनि नक्षत्राणि सर्वेषां भूतानां प्राणैरपप्रसर्पन्ति चोत्सर्पन्ति च। मामे प्रजायामा पशूनां मा मम प्राणैरपप्रसर्पतमोच्छ्रुपतः स्वाहा। इमे मासाश्चार्धमासाश्च सर्वेषां भूतानां प्राणैरपप्रसर्पन्ति चोत्सर्पन्ति च। मा प्रजायामा पशूनां मम प्राणैरपप्रसृपतमोच्छ्रुपतः स्वाहा। इमऋतवः सर्वेषां भूतानां प्राणैरपप्रसर्पन्ति चोत्सर्पन्ति च मामे प्रजायामा पशूनां मा मम प्राणैरपप्रसृपतमोच्छ्रुपतः स्वाहा। अयगुं संवत्सरः सर्वेषां भूतानां प्राणैरपप्रसर्पति चोत्सर्पति च मामे प्रजायामा पशूनां मा मम प्राणैरपप्रसृपमोच्छ्रुपः स्वाहा। इदमहः सर्वेषां भूतानां प्राणैरपप्रसर्पति चोत्सर्पति च मामे प्रजायामा पशूनां मा मम प्राणैरपप्रसृपमोच्छ्रुपः स्वाहा। इयगुं रात्रिः सर्वेषां भूतानां प्राणैरपप्रसर्पति चोत्सर्पति। इन्द्रस्य खर्गो अतिथिः स्वाहा। इन्द्रियाविशतक्रतो या वेदनेषु पञ्चसु इन्द्रतानि त आवृणे स्वाहा। इन्द्रघोषावो वसुभिः पुरस्तादुपदधाति स्वाहा। मनोजवसोमः पितृभिः दक्षिणत उपदधताभ्यः स्वाहा। प्रदेकावो योनिनोऽर्धमुदेशनः स्वाहा। भद्रं कर्णे विष्णुयाम देवाः भद्रं पश्येमाक्षभिर्यजत्राः स्थिरैरङ्गैस्तुष्टुवागुंसस्तनूभिः विषेम देवहि संयदायुः स्वाहा। स्वस्ति न इन्द्रो वृद्धश्रवाः स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु स्वाहा। केतवो अरुणासश्च ऋषयो वातरशनाः
ಕೃಷ್ಣನು ನಮ್ಮ ಲಾಯರ್ ಹೈಕೋರ್ಟ್ ಲಾಯರ್ ಅವರು ಇನ್ನೂ ಬೇಗ ಮಾಡೋಣ ದೊಡ್ಡ ಕೃಷ್ಣ ಕೃಷ್ಣ ಕರೀಲ್ಲ ಇವಾಗ.
ಸೌಂಡ್.
ಅಲ್ಲ, ಮೇಲ್ಗಡೆ ನೋಡೋಣ ಮೇಲಕ್ಕೆ.
यत्कामो भवति स एवं वेद।
వాయిస్ కొంచెం ఫిల్టర్ చేస్తారు కదా.
सतपस्तप्त्वा शरीरमधूकृत तस्य जन्म समासीत् ततो ऋणात्येतवो वातरशनार्षजमुदतिष्ठन् येन खाः ते वैखानसाः ये बालाः ते बालखिल्याः यो रसः सोपाम् अन्तरतः पूर्वं भूतगुं सर्पन्तं मम ब्रवीत् मम वै त्वं महपुंसा। भद्रं देवी रचितागश्च भुवनं ते वसुवरे।
ರಾಘವೇಂದ್ರ
आदित्यर्धमुदेशनः
ಡೈರಿಯಲ್ಲಿ, ಡೈರಿಯಲ್ಲಿ.
आत्मने कवचायं ज्योतिष्टोमात्मने नेत्रत्रयाय वौषट् सर्वकर्तात्मने अस्त्राय फट्। ॐ भूर्भुवः सुवरोमिति दिग्बन्धः। ध्यानम्। आपातालनभस्थलान्तभुवनब्रह्माण्डमा विस्फुरज्योतिष्ठानिकलिङ्गमौलिविलसत्पूर्णेन्दुवान्तामृतैः ध्याये दीप्सितसिद्धये ध्रुवगतं विप्रोऽभिषिञ्चेच्छिवम् ब्रह्माण्डव्याप्तदेहाभसितहिमरुचा भासमाना भुजङ्गैः कण्ठे कालाः कपर्दाकृतिशशिकलाश्चन्द्रको।
ಅರುಣಪೂರ್ವಕ ಹೋಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿದ್ದಾರೆ. ದೇಶದ ಶಾಂತಿ, ಸುಭದ್ರತೆ ಮತ್ತು ಪ್ರತಿಯೊಬ್ಬ ಭಕ್ತ ಮಹಾಶಯರ ಒಂದು ಆಯುರಾರೋಗ್ಯ ಐಶ್ವರ್ಯಕ್ಕಾಗಿ ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸಿ ಹೋಮವನ್ನು ವೇದ ವಿದ್ವಾಂಸರೆಲ್ಲ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮತ್ತೆ ಈ ಒಂದು ಪರ್ಜನ್ಯ ಮಳೆ ಮತ್ತು ಸುಭಿಕ್ಷೆ ಈ ದೇಶದಲ್ಲಿ ಇರಲಿ ಅಂತ ಸಹ ಪ್ರಾರ್ಥನೆ ಮಾಡಿದ್ದಾರೆ. ಬಹಳ ಯಶಸ್ವಿಯಾಗಿ ಈ ಹೋಮ ನಡೆದಿದೆ. ಇದರಲ್ಲಿ ನಮ್ಮ ತಾಲೂಕಿನ ಎಲ್ಲ ವಿಪ್ರೋತ್ತಮರು ಮತ್ತು ಜಿಲ್ಲೆಯಿಂದ ಎಲ್ಲ ಕಡೆಯಿಂದಲೂ ವಿಪ್ರರು ಭಾಗವಹಿಸಿ ಇದಕ್ಕೆ ಯಶಸ್ಸನ್ನು ಬಹಳ ಸಹಕರಿಸಿದ್ದಾರೆ.
ಇವತ್ತು ಅಂದರೆ ಭಾನುವಾರ 7ನೇ ತಾರೀಕು ಅರುಣ ಹೋಮ ಇಟ್ಕೊಂಡಿದ್ವಿ. ಅದು ತುಂಬ ಯಶಸ್ವಿಯಾಗಿ ಅಭೂತಪೂರ್ವವಾಗಿ ನಡೆದಿದೆ. ಎಲ್ಲ ಋತ್ವಿಜರು ಮತ್ತು ಎಲ್ಲ ವಿಪ್ರ ವೃಂದದವರ ಒಂದು ಸಹಕಾರದಿಂದ ಯಶಸ್ವಿಯಾಗಿ ನಡೆದಿದೆ. ಇದು ನಡೆಯುವುದಕ್ಕೆ ಉದ್ದೇಶ ಏನು ಅಂತಂದರೆ, ಕೋವಿಡ್ ನಂತರದ ದಿನಗಳಲ್ಲಿ ಜನರಿಗೆ ಆರೋಗ್ಯವು ಕೆಟ್ಟಿದ್ದು, ಆ ಆರೋಗ್ಯವನ್ನು ಒಳ್ಳೆಯ ಆರೋಗ್ಯ ಕೊಡುವುದಕ್ಕಾಗಿ ಭಗವಂತನಾದ ಸೂರ್ಯ ಭಗವಾನನ್ನು ಪ್ರಾರ್ಥಿಸುವುದಕ್ಕೋಸ್ಕರ ಈ ಅರುಣ ಹೋಮವನ್ನು ಇಟ್ಕೊಂಡಿರೋದು. ಸೊ ಈ ಅರುಣ ಹೋಮ ಯಶಸ್ವಿಯಾಗಿ ನಡೆದಿದೆ. ಎಲ್ಲರೂ ಸುಖ ಶಾಂತಿಯಿಂದ ಇರಲೆಂದು ದೇವರಲ್ಲಿ ಪ್ರಾರ್ಥಿಸಿದ್ದೇವೆ.